ಒಬ್ಬರು ಒಂದು ಪ್ರಶ್ನೆ ಕೇಳಿದರು, ಅಲ್ರಿ ನಾವು ಆತ್ಮಜ್ಞಾನ ಪ್ರಾಪ್ತಿಗೆ ಏನು ಮಾಡಬೇಕು ಅಂತ ಕೇಳಿದರು. ನಾನು ಹೇಳಿದೆ, ಆತ್ಮಜ್ಞಾನ ಅಂದರೆ ಏನು ತಿಳ್ಕೊಂಡ್ರಿ ಮೊದಲು ನೀವು ಅಂತ ಕೇಳಿದೆ. ಆತ್ಮಜ್ಞಾನ ಅಂದರೆ ಪರಮಾತ್ಮನ ಸಾಕ್ಷಾತ್ಕಾರ ಅಂತ ತಿಳ್ಕೊಂಡಿವ್ರಿ ಅಂತ ಹೇಳಿದರು. ಹಾಂ, ಪರಮಾತ್ಮನ ಸಾಕ್ಷಾತ್ಕಾರ ಹೌದಲ್ಲ? ಹೌದು. ಪರಮಾತ್ಮನ ಸಾಕ್ಷಾತ್ಕಾರ ಅಂದರೆ ಏನು? ನಾವು ತಗೊಳ್ಳೋದು ಅದು ಏನು ಮಾಡಬೇಕು ಅಂತ ಕೇಳ್ತೀರಿ ನೀವು. ಏನು ಮಾಡಬೇಕಂದ್ರೆ ದೇವರಿಗೆ, ಭಗವಂತನಿಗೆ ಏನು ಕೊಡಬೇಕಾಗಿದ್ದು, ನಾವು ಏನು ಕೊಡಬೇಕಾಗಿದ್ದಿಲ್ಲ, ತೊಗೊಳ್ಬೇಕಾಗಿದ್ದಿಲ್ಲ. ಇರುವುದೆಲ್ಲ ಒಂದೇ, ಅವನದೇ ಇದೆಲ್ಲ ವೈಭವ. ನಾವು ಏನು ಮಾಡೋದು ಹುಲುಮಾನವರು, ಅವನಿಗೆ ಕೊಡಬೇಕಾಗಿರೋದು ಶ್ರೀಕೃಷ್ಣ ಹೇಳ್ತಾನೆ, ಒಂದು ದಳ ಶ್ರೀ ತುಳಸಿ ಒಂದು ಬಿಂದೋದಕ ಅಂತ ಹೇಳ್ತಾನೆ. ನಾವು ನಿಷ್ಕಲ್ಮಶ ಹೃದಯದಿಂದ ನಮ್ಮ ಹೃದಯನ ಅರ್ಪಣೆ ಮಾಡ್ಬೇಕು ಅವಾಗ. ನಮ್ಮ ಹೃದಯ ಅರ್ಪಣೆ ಮಾಡಿದರೆ ಅವ ಅವನ ಹೃದಯ ನಮ್ಮಲ್ಲಿ ಬರ್ತದೆ ಟ್ರಾನ್ಸ್ಫರ್ ಆಗಿ. ಅವೇನು ಟ್ರಾನ್ಸ್ಫರ್ ಮಾಡಬೇಕಾಗಿದ್ದಿಲ್ಲ, ಎಲ್ಲ ಕಡೆ ಟ್ರಾನ್ಸ್ಫರ್ ಮಾಡಿಬಿಟ್ಟನ. ಎಲ್ಲರ ಹೃದಯದಾಗ ಅವನೇ ಅದಾನ, ಎಲ್ಲರ ಹೃದಯದ ಪವಿತ್ರವಾದ ಎಲ್ಲರೂ ಅಮೃತಾತ್ಮರೇ. ಆದರೆ ನಮ್ಮೊಳಗೆ ನಿಮ್ಮೊಳಗೆ ಅದಾನ, ಅವನೇ ಅವನೇ ಅದಾನ. ಆದರೆ ನಿಮಗೆ ಗೋಚರ ಆಗೋದಿಲ್ಲ, ಯಾಕಂದ್ರೆ ನಿಮಗೆ ಕಣ್ಣುಗಳಿಲ್ಲ, ನಿಮ್ಗೆ ಆ ಜ್ಞಾನದ ಕಣ್ಣು, ಜ್ಞಾನ ಚಕ್ಷು ಇಲ್ಲ, ಮುಚ್ಚಿಬಿಟ್ಟದ. ಜ್ಞಾನ ಚಕ್ಷು ತೆಗೆದಾಗ ನಿಮಗೆ ಅದು ಕಾಣಿಸ್ತದೆ. ಎಲ್ಲವೂ ಕೊಟ್ಟನ ಭಗವಂತ. ನೀವು ಏನು ಮಾಡಿರಿ, ನಮ್ದು ನೀ ನಂದು ಅಂತ ಇಟ್ಕೊಂಡ್ಬಿಟ್ರಿ, ಭದ್ರವಾಗಿ ಕಟ್ಕೊಂಡಿಟ್ಬಿಟ್ರಿ. ಈ ಹೃದಯದೊಳಗೆ ನಾನು ನಂದು ಭದ್ರವಾಗಿ ಇಟ್ಕೊಂಡು ಜನ್ಮಾಂತರದಿಂದ ಇಲ್ಲ, ನೀವು ಜನ್ಮ ತಗೋತಿದ್ದಿಲ್ಲ. ಇದು ಈ ಒಳಗಾಗಿ ನೀವು ತಿಳ್ಕೊಂಡಿದ್ರೆ ನೀವು ಸಾರ್ಥಕ ಆಕಿತ್ತು ನಿಮ್ಮ ಜನ್ಮ. ಮತ್ತು ಜನ್ಮ ಮಾಡೋ ಸಂಕೋಲೆ ಒಳಗೆ ಬರ್ತಿದ್ದಿಲ್ಲ. ಯಾಕೆ ಬಂದ್ವಿ ನೀವು, ನಾವು ನಾವು ಬಂದ್ವಿ, ನಮ್ಮನ್ನು ಹಿಡ್ಕೊಂಡೇ ಹೇಳ್ತೀವಿ. ಮತ್ತು ನಿಮಗೆ ನಾನು ಬೇರ್ಪಟ್ಟಿಲ್ಲ ನಿಮ್ಮಿಂದ. ನಾನು ಬರಬೇಕಾದ್ರೆ ಜನ್ಮ ಸಾಫಲ್ಯ ಮಾಡಲಾರ್ದಕ್ಕೆ ಬಂದು ಬಂದೀನಿ ಇಲ್ಲಿ, ಮತ್ತು ಪುನಃ ಬಂದೀವಿ ಭೂಮಿಯೊಳಗೆ. ಬಂದಿಲ್ಲ, ಏನು ಸುಖ ಇಲ್ಲ ಇಲ್ಲಿ. ಒಂದು ಸುಖಕ್ಕೆ ನೂರು ದೂಡ, ಇದು ಜಗದ ವೈಭವ ಅಂತಾರೆ. ಇದರಲ್ಲಿ ಸುಖ ಇಲ್ಲ ಇಲ್ಲಿ. ಅಂಥದ್ರೊಳಗೆ ಬಂದ್ವಿ ನಾವು. ಇನ್ಮ್ಯಾಗಿಂದ್ರೆ ಈಗ ಮನುಷ್ಯ ಜನ್ಮ ಬಂದದ ಪ್ರಜ್ಞೆ ನಾವೇನು ನೋಡಬೇಕಾಗಿದೆ, ನಮ್ಮ ಹೃದಯನ ಟ್ರಾನ್ಸ್ಫರ್ ಮಾಡೋದು. ನಾನು ಅಂತೀನಿ, ಭಕ್ತಿ ಅನ್ನೋದಿಲ್ಲ, ಸಂಪೂರ್ಣ ನಿವೇದನೆ ಮಾಡೋದು, ಕೊಟ್ಬಿಡಬೇಕು. ಯಾವ ನಮಗೆ ಅವ್ರಿಗೆ ಕೊಟ್ಬಿಟ್ರೆ ಅವ್ರು ನನಗೆ ಪ್ರತಿಯಾಗಿ ಏನು ಮಾಡ್ತಾರೆ, ಅವ್ರು ಕೊಡ್ತಾರೆ ನಮ್ಮದು ನಮಗೆ ನಮ್ಗೆ ಕೊಡ್ತಾರೆ. ಕೊಟ್ಮ್ಯಾಗ ನಾವು ಧನ್ಯರಾಗ್ತೀವಿ. ನಾವು ಆತ್ಮಜ್ಞಾನ ಅವ್ರ ಕಡೆ ನಮ್ಮ ಕಡೆ ಟ್ರಾನ್ಸ್ಫರ್ ಆಗಿ ಬರ್ತದೆ. ನಾವು ಖುಷಿಯಿಂದ ಇರ್ತೀವಿ. ನಾವು ದೇವ್ರನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ಆನಂದದಿಂದ ಜೀವಿಸಲಿಕ್ಕೆ ಆಗ್ತದೆ.